ಹಲೋ, ಹಾಯ್, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಆರಾಮಿದ್ದೀವಿ, ನೀವೆಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದುಬಿಟ್ಟು ಹೊಸದೊಂದು ರುಚಿ, ಹುಡುಗರಿಗೆ ಈಗ ದಿಢೀರಂತ ಮಾಡುವಂಥ ಸ್ನ್ಯಾಕ್ಸು ಮೈದಾ ಹಿಟ್ಟಲ್ಲಿ ಶಂಕರಪೊಳೆನೂ ಅಂತಾರೆ. ಏನು ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಒಂದು ದೊಡ್ಡ ಬೌಲೆ ಒಂದು ಬೌಲ್ ಮೈದಾ ಹಿಟ್ಟು ತೊಗೊಂಡಿದ್ದೀನಿ ಇಲ್ಲಿ. ಅದಕ್ಕೆ ಓಂಕಾಳು, ಜೀರಿಗೆ, ಎಳ್ಳು, ಉಪ್ಪು, ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊತೇನೆ. ಅದಕ್ಕೊಂದು ಸ್ವಲ್ಪ ತುಪ್ಪ ಹಚ್ಚಿ ಮಿದ್ದಿ ಒಂದು 10 ನಿಮಿಷ ನೆನೆ ಹಾಕ್ಬಿಡ್ತೇನೆ. ಚೆನ್ನಾಗಿ ಮಿದ್ಕೊಳ್ಳೋಣ ಮೆತ್ತಗಾಗುವಂಗೆ. ಯಾಕಂದರೆ ಅದು ಹಾಕಿದ್ದೆಲ್ಲ ಏಕಾಗಬೇಕಲ್ವ. ತೀರಾ ಗಟ್ಟಿನೂ ಬೇಡ, ತೀರಾ ಅಳ್ಕೂ ಬೇಡ. ಚಪಾತಿ ಹಿಟ್ಟು ಕಲಸ್ಕೊಂಡಂಗೆ ಕಲಸ್ಕೊಂಡು ಇಡೋಣ. ಈಗ ಇಲ್ಲಿ ಒಂದು ಸ್ವಲ್ಪ ಮೈದಾ ಹಿಟ್ಟು ತುಪ್ಪನ ಕಲಸ್ಕೊಳ್ಳೋಣ ಆ ಚಪಾತಿಗೆ ಹಚ್ಚಾಕಂತ. ನೋಡಿರಿ, ನಾನು ಹಿಂಗೆ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡು ಈಗ ಚಪಾತಿ ಹಿಟ್ಟನ್ನ ಅದು ನಾದಿಟ್ಟಿದ್ನಲ್ವ, ಅದನ್ನು ಚೆನ್ನಾಗಿ ಮಿದ್ಕೊಳ್ಳೋಣ. ಮಿದ್ಕೊಂಡು ಉಂಡೆ ಮಾಡ್ಕೊಳ್ಳೋಣಂತೆ. ನೋಡಿರಿ, ಇಷ್ಟಿಷ್ಟು ಉಂಡೆ ಹರ್ಕೊತಿದ್ದೀನಿ ನಾನು. ಈ ಸೈಜ್ ಹಾಕ್ಕೊಂಡಿದ್ದೀನಿ. ನೀವು ದೊಡ್ಡವು ಮಾಡ್ಕೋಬೋದು, ಸಣ್ಣವು ಮಾಡ್ಕೋಬೋದು. ನಾನೊಂದು 6 ಮಾಡ್ಕೊಂಡು ಇಷ್ಟು ಹಿಟ್ಟು ತೊಗೊಂಡು ಚಪಾತಿ ಹರ್ಕೊತೇನೆ ಅದನ್ನು. ಅದರಲ್ಲಿ ಓಂಕಾಳು, ಜೀರಿಗೆ, ಎಳ್ಳು ಹಾಕಿದ್ದೀವಲ್ವ, ಖಾರ ಗೀರ ಏನು ಹಾಕಿಲ್ಲ ನಾನು. ಇಷ್ಟು ದೊಡ್ಡ ದೊಡ್ಡ ಚಪಾತಿ ಮಾಡಿಕೊಂಡು ನಿಮ್ಗೆ 2 ಬೇಕೋ 3 ಬೇಕೋ ಎಷ್ಟರ ಒಟ್ಟು ಜೋಡಿಸ್ಕೋಬೋದು ಒಂದ್ರ ಮೇಲೊಂದು. ನಾನು ನೋಡಿರಿ, ಈಗ ಅದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ವ, ಆ ಪೇಸ್ಟ್ ಎಲ್ಲ ಹಚ್ತೇನೆ ಅದಕ್ಕೆ. ಹಚ್ಚಿಬಿಟ್ಟು ಒಂದು ಸ್ವಲ್ಪ ಮೈದಾ ಹಿಟ್ಟು ಉದುರಿಸ್ತೇನೆ ಅದ್ರ ಮೇಲೆ. ಉದುರಿಸಿ ಮತ್ತೊಂದು ಚಪಾತಿ ಹಾಕ್ತೇನೆ ಅದಕ್ಕೆ. ಹಾಗೆ ಅದ್ರ ಮೇಲೆ ಮತ್ತೆ ಹಚ್ಚೋದು, ಮತ್ತೊಂದು ಚಪಾತಿ ಹಾಕೋದು, ಮತ್ತೆ ಹಚ್ಚೋದು, ಮತ್ತೊಂದು ಚಪಾತಿ ಹಾಕೋದು, ಅದೇ ಥರ ಮಾಡ್ಕೊತ ಹೋಗ್ಬೇಕು. ನಾನೊಂದು 4 ಚಪಾತಿದು ಮಾಡಿದ್ದೀನಿ ನೋಡಿ. ಮತ್ತು ಅದಕ್ಕೂ ಇದೇ ಥರನೂ ಅದು ತುಪ್ಪನೂ ಮೈದಾ ಹಿಟ್ಟು ಮಾಡಿಟ್ಕೊಂಡಿದ್ವಲ್ವ, ಅದನ್ನು ಹಚ್ಬಿಟ್ಟು ಮೇಲೆ ಮತ್ತೆ ಮೈದಾ ಹಿಟ್ಟು ಉದುರ್ಸೋದು. ಇದೇ ಥರನ ಮಾಡ್ಕೋಬೇಕು. ಮತ್ತೊಂದು ಹಾಕ್ಕೊಂಡಿದ್ದೀನಿ. ಈಗ ಮತ್ತು ಅದನ್ನೇ ಹಚ್ತೇನೆ.
ಹಿಂಗೆ ಮಾಡಿ ನೋಡಿರಿ, ನಾನು 4 ಮಾಡಿದ್ನಲ್ವ, 4 ಇದ್ದಾವೆ ಇಲ್ಲಿ. 4 ಚಪಾತಿನೂ ಒಂದು ಸ್ವಲ್ಪ ಲಟ್ಟಿಸ್ಕೊಳ್ಳೋಣ. ಈಗ ಅದನ್ನ ಈ ಥರ ಮೇಲೆ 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 ಸುತ್ಕೊತ ಹೋದರೆ ಗರಿ ಗರಿಯಾಗಿ ಬರ್ತವೆ ಅಂತ. ನೋಡಿ, ಮಾಡಿ ಅಷ್ಟಿಷ್ಟು ಕಟ್ ಮಾಡ್ಕೊಂಬಿಟ್ಟು ಇಟ್ಕೊಂಡು ನಾವು ಒಂದು ತೊಗೊಂಡ್ಬಿಟ್ಟು ಚಪಾತಿ ಹರ್ಕೊಳ್ಳೋಣ. ಹರ್ಕೊಂಡು ಈ ಥರ ಕಟ್ ಮಾಡ್ಕೊಳ್ಳೋಣ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ನೋಡಿ, ನಾನು ಹಿಂಗೆ ಕಟ್ ಮಾಡ್ಕೊಂಡಿದ್ದೇನೆ ಶಂಕರಪಾಳೆ ಥರ. ನಾವು ಶಂಕರಪಾಳೆ ಖಾರನೂ ಹಾಕ್ತಿರ್ತೀವಿ, ನಾನು ಇದಕ್ಕೆ ಹಾಕಿಲ್ಲ. ಹೀಗೆಲ್ಲ ಮಾಡ್ಕೊಂಬಿಟ್ಟು ಒಲೆ ಮೇಲೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅವಕ್ಕೆಲ್ಲ ಹಾಕ್ಕೊತೇನೆ. ಎಲ್ಲವೂ ಸ್ವಲ್ಪ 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 ತೊಗೊಂಬಿಟ್ಟು ಹಾಕ್ಕೊಂಡು ಕಂದು ಬಣ್ಣ ಬರೋವರೆಗೂ ಕರ್ಕೋಬೇಕು ಅವನು. ಏನು ಬಾಯಲ್ಲಿ ಟೇಸ್ಟ್ ಆಗಿದಾವೆ ಗೊತ್ತಾ? ನೋಡಿ, ತಿರುವಿ ಹಾಕ್ಕೊಳ್ಳೋಣ ಈಗ ಒಮ್ಮೆ. ಒಡೆಯಲ್ಲ, ಏನಿಲ್ಲ. ಎಷ್ಟು ತಳ್ಳಗೆ ಲಟ್ಟಿಸ್ಕೊಂಡಿದ್ದೆ ನಾನು. ತೀರಾ ದಪ್ಪ ಲಟ್ಟಿಸ್ಕೊಂಡ್ರೆ ಉಬ್ಬುತ್ತವೆ, ಅದಕ್ಕೆ ನಾನು ಭಾಳ ತಳ್ಳಗೆ ಲಟ್ಟಿಸ್ಕೊಂಡಿದ್ದೇನೆ. ಈಗ ಮೊಮ್ಮಕ್ಕಳಿಗೆ ಏನಾರು ಕುರ್ಕುಲ್ ತಿಂಡಿ ಕೇಳ್ತಾವಲ್ವ, ಅದಕ್ಕಂತ ಮಾಡಿದ್ದೇನೆ. ನೋಡಿ, ಇಷ್ಟೊಂದಾಗವೆ. ಒಂದು ಬೋಲ್ ತೊಗೊಂಡಿದ್ದೆ ನಾನು. ನೀವು ಈ ಥರ ಮಾಡಿರಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನನ್ನ ಮೊಮ್ಮಕ್ಕಳು ನೋಡ್ರಿ ಎಷ್ಟು ಖುಷಿಯಿಂದ ತಿಂತಿದ್ದಾವೆ. ಹಗುರಾಗಿ ಪಳ್ಳಾಗಿ ಸಖತ್ತಾಗಿದ್ದಾವೆ. ರಜಕ್ಕೆ ಬಂದಾರಲ್ವ, ಏನೇನಾರು ಮಾಡಬೇಕಲ್ವ ಅವರಿಗೆ, ಅದಕ್ಕೆ ಇದು ಒಂದು ರೆಸಿಪಿ ಮಾಡೋಣ ಅಂತ ಮಾಡಿದ್ದೀನಿ. ನೀವು ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿಯಾಗಿರ್ರಿ. ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ.